ಬಿಗ್ ಬಾಸ್ ಸೀಸನ್ 12 ದಿನದಿಂದ ದಿನಕ್ಕೆ ಸಖತ್ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಬಿಗ್ ಬಾಸ್ ನೋಡುವಂತಹ ವೀಕ್ಷಕರು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಇದೇ ಒಂದು ಕಾರಣಕ್ಕೆ ಕಲರ್ಸ್ ಕನ್ನಡ ಕೂಡ ಈಗ ಟಾಪ್ 1 ಅಲ್ಲಿ ಇದೆ. ಬಿಗ್ ಬಾಸ್ ನೋಡುವಂತಹ ವೀಕ್ಷಕರು ಈ ಒಂದು ಶೋಗೆ ಸಖತ್ ಅಡಿಕ್ಟ್ ಆಗಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಸೀಸನ್ 12 9ನೇ ವಾರಕ್ಕೆ ಕಾಲಿಟ್ಟಿದೆ. 50 ದಿನಗಳನ್ನ ದಾಟಿದೆ. ಇನ್ನೇನು ಬೇರೆ ಸೀಸನ್ಗಳಿಗೆ ಕಂಪೇರ್ ಮಾಡಿದ್ರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡುವ ಸಮಯ. ಆದರೆ ಈ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದ ರಿಷಾ ಗೌಡ ಅವರೇ ನಿನ್ನೆ ಔಟ್ ಆಗಿದ್ದಾರೆ. ಹಾಗಾದ್ರೆ ಇಂದು ಸೋಮವಾರ ಏನೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ, ಇವತ್ತಿನ ಎಪಿಸೋಡ್ ಏನು ಅನ್ನೋದನ್ನ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು ಸೀಸನ್ ಶುರುವಾಗೋಕ್ಕೂ ಮುಂಚೆನೆ ಸುದೀಪ್ ಅವರು ಎಲ್ಲ ಸೀಸನ್ನೇ ಬೇರೆ, ಈ ಸೀಸನ್ನೇ ಬೇರೆ ಅಂತ ಹಿಂಟ್ ಕೊಟ್ಟಿದ್ರು. ಹಾಗಾದರೆ ವೀಕ್ಷಕರೇ, ಮೊದಲು ಯಾವ ಸೀಸನ್ ನಿಮಗೆ ಇಷ್ಟು ಸೀಸನ್ಗಳಲ್ಲಿ ಯಾವ ಸೀಸನ್ ನಿಮಗೆ ಇಷ್ಟವಾದ ಸೀಸನ್ ಅಂತ ಕಮೆಂಟ್ ಮಾಡಿ. ಇನ್ನು ಇವತ್ತಿನ ಎಪಿಸೋಡ್ಗೆ ಬಂದರೆ, ಇವತ್ತು ಸೋಮವಾರ ಅಂದರೆ ನಾಮಿನೇಷನ್ ಇದ್ದೇ ಇರುತ್ತೆ. ಈ ಬಾರಿ ನಾಮಿನೇಷನ್ ಪ್ರಕ್ರಿಯೆ ಒಂಥರ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾವ ಸ್ಪರ್ಧಿಗೆ ಯಾರನ್ನ ನಾಮಿನೇಟ್ ಆಗಬೇಕು ಅಂತ ಇರುತ್ತೆ, ಅವರ ಬಟ್ಟೆಯನ್ನ ಒಗೆದು ಕೊಳೆ ತೆಗೆದು ಅವರನ್ನ ನಾಮಿನೇಟ್ ಮಾಡಬೇಕು. ಇಷ್ಟು ದಿನ ಗಿಲ್ಲಿ ಮತ್ತು ರಕ್ಷಿತಾಗೆ ಸಖತ್ ಫ್ಯಾನ್ಸ್ ಆಗಿದ್ರು. ರಕ್ಷಿತಾ ಅವರು ಕೂಡ ಗಿಲ್ಲಿ ಜೊತೆ ಚೆನ್ನಾಗಿರ್ತಿದ್ರು. ಆ ಒಂದು ಕಾಂಬಿನೇಷನ್ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. ಆದರೆ ಇದೀಗ ರಕ್ಷಿತಾ ಅವರು ಗಿಲ್ಲಿ ಅವರ ಟೀಮನ್ನು ಬಿಟ್ಟು ಆಚೆ ಬರ್ತಾ ಇದ್ದಾರೆ. ನಿಧಾನಕ್ಕೆ ಅಶ್ವಿನಿ ಗೌಡ ಹತ್ರ ಹೋಗ್ತಾ ಇದ್ದಾರೆ. ಈ ಒಂದು ರಕ್ಷಿತಾಳಲ್ಲಿ ಆಗಿರುವಂತಹ ಬದಲಾವಣೆ ಬಿಗ್ ಬಾಸ್ ವೀಕ್ಷಕರಲ್ಲೂ ಕೂಡ ಸ್ವಲ್ಪ ಬೇಜಾರು ಮೂಡಿಸಿದೆ. ಎಸ್, ಇವತ್ತಿನ ಟಾಸ್ಕಲ್ಲಿ ನಾಮಿನೇಟ್ ಮಾಡೋದಕ್ಕೆ ಗಿಲ್ಲಿ ಅವರನ್ನ ಚೂಸ್ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಇವರದು ಒಂದು ಕಡೆ ಆದರೆ, ಇನ್ನು ಮೊನ್ನೆ ಇನ್ನು ಸುದೀಪ್ ಅವರು ಅಶ್ವಿನಿ ಅವರಿಗೆ ಸಖತ್ ಕ್ಲಾಸನ್ನು ತಗೊಂಡ್ರು. ಸಖತ್ ಅಂತ ಏನಿಲ್ಲ, ನಾರ್ಮಲ್ ಕ್ಲಾಸನ್ನು ತಗೊಂಡ್ರು. ನಾವೆಲ್ಲ ಅಶ್ವಿನಿ ಅವರು ಈಗ ಬದಲಾಗ್ತಾರೆ ಅಂತ ಅನ್ಕೊಂಡಿದ್ವಿ, ಆದರೆ ಅವರ ಚಾಳಿಯನ್ನು ಮತ್ತೆ ಮುಂದುವರಿಸ್ತಾನೆ ಇದ್ದಾರೆ. ನೀವು ಎಷ್ಟೊಂದು ಸಲ ಕೇಳಿದ್ದೀರಾ ಅಶ್ವಿನಿ ಅವರ ಬಾಯಲ್ಲಿ ತಾಕತ್ತು ಅಂದರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂದರೆ ತಾಕತ್ತು ಅಂತ. ಮತ್ತೆ ಈಗ ಇವತ್ತಿನ ಎಪಿಸೋಡ್ನಲ್ಲಿ ಅದೇ ರಿಪೀಟ್ ಆಗುತ್ತೆ. ಹಾಗಾದರೆ ಯಾಕಂತಾರೆ ಈ ಥರ? ಎಸ್, ಧ್ರುವ ಅವರು ನಾಮಿನೇಷನ್ ಮಾಡೋದಕ್ಕೆ ಅಶ್ವಿನಿ ಗೌಡ ಅವ್ರನ್ನ ಚೂಸ್ ಮಾಡ್ತಾರೆ. ಅಂದರೆ ಧ್ರುವ ನಾಮಿನೇಟ್ ಮಾಡ್ತಾರೆ ಅಶ್ವಿನಿ ಗೌಡ ಅವ್ರನ್ನ. ಇದಕ್ಕೆ ಕಾರಣ ಕೊಟ್ಟ ಧ್ರುವ ಅಂತ ಅಶ್ವಿನಿ ಅವರು ಫೇಕ್ ಮುಖವಾಡನ ಹಾಕೊಂಡಿದ್ದಾರೆ. ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ಸೇರ್ಕೊಂಡು ಮನೆನ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅಂತ ರೀಸನ್ ಕೊಡ್ತಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಡಮ್ಮಿ ಫೇಕ್ ಪರ್ಸನ್ ನೀವು ಅಂತ ಹೇಳ್ತಾರೆ. ಸ್ವಲ್ಪ ದಿನಗಳಿಂದ ಅಶ್ವಿನಿ ಗೌಡ ಮತ್ತು ಧ್ರುವ ಅವರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು, ಅದೆಲ್ಲ ನಿಮಗೆ ಗೊತ್ತಿದೆ. ಆದರೆ ಯಾವಾಗ ಕ್ಯಾಪ್ಟನ್ಸಿ ಗೇಮ್ಗೆ ಸೆಲೆಕ್ಟ್ ಆಗುವಂತಹ ಗೇಮ್ಗಳಲ್ಲಿ ಧ್ರುವಂತ್ ಅವರಿಗೆ ಅಶ್ವಿನಿ ಅವರು ಚಾನ್ಸ್ ಕೊಡಲ್ವೋ, ಅವಾಗಿಂದ ಧ್ರುವಂತ್ ಅವರು ಅಶ್ವಿನಿ ಅವ್ರನ್ನ ದ್ವೇಷ ಮಾಡೋಕ್ಕೆ ಶುರು ಮಾಡ್ತಾರೆ. ಅದೇ ಒಂದು ದ್ವೇಷನ ಮನಸ್ಸಲ್ಲಿಟ್ಕೊಂಡು ಅಶ್ವಿನಿ ಗೌಡ ಅವರನ್ನ ಧ್ರುವಂತಿ ಈ ವಾರ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಬೇರೆ ಸ್ಪರ್ಧಿಗಳನ್ನು ನೋಡೋದಾದ್ರೆ ಜಾನ್ವಿ ಅವರು ಕೂಡ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಮನೆ ಕ್ಯಾಪ್ಟನ್ ಅಭಿ ರಘು ಅವ್ರನ್ನ ಚೂಸ್ ಮಾಡ್ತಾರೆ. ರಘು ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ. ಗಿಲ್ಲಿ ಜಾನ್ವಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಂದರೆ ಜಾನ್ವಿ ಅವರ ಬಟ್ಟೆಯನ್ನು ಒಗೆಯೋಕೆ ಅಂತ ತಗೊಂತಾರೆ. ಇನ್ನು ಸೂರಜ್ ಅವರು ಮಾಳು ಅವರ ಬಟ್ಟೆಯನ್ನು ಚೂಸ್ ಮಾಡಿ ನಾಮಿನೇಟ್ ಮಾಡ್ತಾರೆ. ಮತ್ತೆ ಬಿಗ್ ಬಾಸ್ ಮನೆ ಬಿಸಿ ಬಿಸಿಯಾಗಿದೆ. ಹಾಗಾದ್ರೆ ವೀಕ್ಷಕರೇ, ಈ ವಾರ ಯಾರು ನಾಮಿನೇಟ್ ಆಗಿ ಮನೆಯಿಂದ ಹೋಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.